ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತಹ ರಾಬರಿ ನಡೆದು ಹೋಗಿದೆ. ಏಳು ಕೋಟಿ ಹನ್ನೊಂದು ಲಕ್ಷ ಸರಾಸಾಟಾಗಿ ಸಲೀಸಾಗಿ ಆ ಖದೀಮರು ಎಗರಿಸಿದ್ದಾರೆ. ಎಸ್ ನೋಡಿ, ಬೆಂಗಳೂರಿನಲ್ಲಿ ದರೋಡೆ ಪ್ರಕರಣಕ್ಕೆ ಅತಿ ದೊಡ್ಡ ಅತಿ ದೊಡ್ಡ ತಿರುವು ಸಿಕ್ಕಿದೆ. ರೆಬಲ್ ಟಿವಿಯಲ್ಲಿ ದರೋಡೆ ಕೇಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ರಾಬರಿ ಕೇಸ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೈವಾಡ ಇದೆಯಾ? ಈ ಪ್ರಕರಣದ ಸೂತ್ರಧಾರಿ ಹಾಗಾದ್ರೆ ಆ ಕಾನ್ಸ್ಟೇಬಲ್ ಅನ್ನೋದು ಪ್ರಶ್ನೆ. ದರೋಡೆಯಲ್ಲಿ ಪೊಲೀಸ್ ಪೇದೆ ಭಾಗಿ ಆಗಿರುವಂತಹ ಅನುಮಾನ ವ್ಯಕ್ತ ಆಗ್ತಾ ಇರೋದ್ರ ನಡು ನಡುವೆ ನೋಡಿ, ಗೋವಿಂದಪುರ ಠಾಣಾ ಪಿಸಿ ಅಣ್ಣಪ್ಪ ನಾಯಕ ಇವರ ತೀವ್ರ ವಿಚಾರಣೆ ನಡೆದಿದ್ದು, ಆಲ್ಮೋಸ್ಟ್ ಆಲ್ ಈತ ಇದರಲ್ಲಿ ಶಾಮೀಲ್ ಆಗಿದ್ದಾನೆ, ಈತಾನೇ ಈ ಕೃತ್ಯಕ್ಕೆ ಪ್ರಮುಖ ರೂವಾರಿ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ, ಏಳು ಕೋಟಿ ಹನ್ನೊಂದು ಲಕ್ಷ ಯಾವ ರೀತಿ ಎಗರಿಸಿದ್ರು ಅನ್ನೋದು ನಿಮಗೆ ತಿಳಿಸಿ ಹೇಳ್ಬೇಕಾಗುವಂತಹ ಅಗತ್ಯತೆ ಇಲ್ಲ, ಯಾಕಂತ ನೋಡ್ತಾ ಇದ್ದೀರಿ ದೃಶ್ಯಗಳನ್ನ. ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಬೆಂಗಳೂರಿನ ಜನತೆ ಬ್ಯಾಂಕ್ಗೆ ಹೋಗೋದೇ ನಿಲ್ಲಿಸ್ಬಿಡ್ತಾರಾ ಅನ್ನುವಂಥ ಯೋಚನೆ ಕೂಡ ಉದ್ಭವ ಆಗ್ತಾ ಇದೆ. ಆ ಸಿ ಎಂ ಎಸ್ ವಾಹನದಲ್ಲೇ ಏಳು ಕೋಟಿ ಹಣ ಇದೆ ಅಂತ ಗೊತ್ತಿದ್ದು ಅದನ್ನ ಯಾವ ರೀತಿ ನಾವು ಎಗರಿಸಬಹುದು ಅಥವಾ ಕಳ್ಳತನ ಮಾಡಬಹುದು ಅನ್ನೋದನ್ನ ಎಸ್ಟಿಮೇಟ್ ಹಾಕೋದಕ್ಕೆ ಈ ಖದೀಮರು ತೆಗೆದುಕೊಂಡಿರುವಂತಹ ಸಮಯ ಬರೋಬ್ಬರಿ ನಾಲ್ಕು ತಿಂಗಳು ಹನ್ನೆರಡು ದಿನ ಅನ್ನುವಂತಹ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇರುವಂತದ್ದು. ಅಧಿಕಾರಿಗಳು ಕೂಡ ಶಾಕ್ ಆಗಿದ್ದಾರೆ. ಈ ರೀತಿಯಾದಂತಹ ಒಂದು ಪ್ರಕರಣವನ್ನ ನಾವು ಇಲ್ಲಿವರೆಗೂ ಕೂಡ ಭೇದಿಸಿಲ್ಲ. ಯಾವ ಸಿನಿಮೀಯ ಯಾವ ಸಿನಿಮಾದಲ್ಲೂ ಕೂಡ ಇಂತಹ ಘಟನೆಗಳು ಬೆಳಕಿಗೆ ಬಂದಿಲ್ಲ. ನಾವು ಪ್ರಪ್ರಥಮ ಬಾರಿಗೆ ಪ್ರಪ್ರಥಮ ಬಾರಿಗೆ ಆ ಈ ದೃಶ್ಯವನ್ನ ನೋಡ್ತಾ ಇರೋದು. ಈ ನಿನ್ನೆ ನಡೆದಿರುವಂತ ನಿನ್ನೆ ಮೊನ್ನೆ ನಡೆದಿರುವಂತ ಘಟನೆ ಏನಿದೆಯಲ್ಲ, ಇದನ್ನ ಏನಾದ್ರೂ ಯಾವ್ದಾದ್ರು ನಿರ್ಮಾಪಕರು ನಿರ್ದೇಶಕರು ನೋಡಿದ್ರು ಅಂತಂದ್ರೆ ಇದನ್ನೇ ಒಂದು ಟೈಟಲ್ ಕೊಟ್ಬಿಟ್ಟು ಮೂವಿ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುವಂತದ್ದು. ಸೊ ಹಾಗಿದೆ ಏಳು ನಿಮಿಷದಲ್ಲಿ ಏಳು ಕೋಟಿ ಎಗರಿಸಿರುವಂತಹ ಪ್ರಕರಣ. ಅಷ್ಟೇ ಅಲ್ಲದೆ ನೋಡಿ, ಹಣವನ್ನ ತಗೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅಧಿಕಾರಿಗಳ ಸೋಗಿನಲ್ಲಿ ಬರ್ತಾರೆ. ನೋಡಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿಲ್ಲ, ಎಲ್ಲ ಒಂದು ಕಡೆ ನಮಗೆ ಅಂದ್ರೆ ತಾಳೆಗೆ ಸಿಗ್ತಾ ಇಲ್ಲ, ನಾವು ಗಾಡಿ ಸೀಸ್ ಮಾಡ್ತಾ ಇದ್ದೀವಿ, ಇಳಿ ಇಳಿರಿ ಅಂತ ಹೇಳ್ತಾರೆ. ಸೊ ಅವ್ರು ಕಂಪ್ಲೀಟ್ ಆಗಿ ಹೆಂಗೆ ಬೈಲುಕ್ ಹೆಂಗಿದ್ರು ಅಂತಂದ್ರೆ ಕಂಪ್ಲೀಟ್ ಅಧಿಕಾರಿಗಳ ರೀತಿಯಲ್ಲೇ ಇದ್ರು. ಸೊ ಇವರು ಅಧಿಕಾರಿಗಳ ರೀತಿಯಲ್ಲೇ ಇದ್ದಾರೆ, ಇವ್ರ ಹತ್ರ ಇಟ್ಕೊಂಡ್ರೆ ಸರಿ ಇರೋದಿಲ್ಲ, ಗಾಡಿನ ಬಿಟ್ಟು ಹೋಗ್ಬಿಡೋಣ ಅಂತ ಪಾಪ ಅಲ್ಲಿದ್ದಂತಹ ಗನ್ಮ್ಯಾನ್ಗಳಾಗಿರ್ಬೋದು ಅಥವಾ ಚಾಲಕರೇ ಆಗಿರ್ಬೋದು, ಗಾಡಿಯನ್ನ ಅಲ್ಲೇ ಬಿಡ್ತಾರೆ, ಹೋಗ್ತಾರೆ. ಅದಾದ ನಂತರ ಗಾಡಿಯನ್ನ ಸೀಸ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಅಂದ್ರೆ ಸಿಸಿಟಿವಿಗಳು ಇಲ್ಲದೆ ಇರುವಂತಹ ಜಾಗಕ್ಕೆ ತಗೊಂಡು ಹೋಗಿ ಆ ಸಿ ಎಂ ಎಸ್ ವಾಹನದಲ್ಲಿ ಇದ್ದಂತಹ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಅವರು ಏನು ಕದ್ದಂತಹ ಒಂದು ಇನೋವಾ ಕಾರನ್ನು ಕೂಡ ಈ ಹಿಂದೆನೆ ಖರೀದಿ ಮಾಡಿರ್ತಾರೆ. ಇದೇ ಕೃತ್ಯಕ್ಕೆ ಬಳಸಬೇಕು ಅನ್ನುವಂತಹ ಕಾರಣದಿಂದ ಇನೋವಾ ಕಾರನ್ನ ಏನ್ ಗಮನಿಸ್ತಾ ಇದ್ದೀರಲ್ಲ, ಈ ಕಾರನ್ನ eight zero five two K S three N C number ಅನ್ನುವಂತಹ ಕಾರನ್ನ ಈ ಹಿಂದೆನೆ ಖರೀದಿ ಮಾಡಿರ್ತಾರೆ. ಈ ಪ್ರಕರಣಕ್ಕೆ ಅಂದ್ರೆ ಈ ಕೃತ್ಯವನ್ನ ಎಸಗೋದಕ್ಕೆ ಅಂತಾನೆ ಖರೀದಿ ಮಾಡಿರ್ತಾರೆ. ಸೊ ಹಾಗಾಗಿ ಸಿ ಎಂ ಎಸ್ ವಾಹನದಲ್ಲಿ ಇದ್ದಂತಹ ಹಣವನ್ನ ಈ ಇನೋವಾ ವಾಹನಕ್ಕೆ ಸಾಗಾಟ ಮಾಡಿ ಆಂಧ್ರ ಪ್ರದೇಶಕ್ಕೆ ಎಸ್ಕೇಪ್ ಆಗುವಂತಹ ಆ ದೃಶ್ಯಗಳನ್ನು ಕೂಡ ನಾವು ಗಮನಿಸಿದ್ವಿ. ನಿಜಕ್ಕೂ ಕೂಡ ಒಂದು ಭಯವನ್ನ ಹುಟ್ಟಿಸುವಂತಹ ಕೇಸ್ ಅಂತಾನೆ ಹೇಳ್ಬೋದು. ಹೆಂಗಪ್ಪ ನಂಬೋದು, ಯಾರನ್ನ ನಂಬೋದು? ಪೊಲೀಸರಿಗೇನೆ ಉಂಡೆ ನಾಮ ಹಾಕ್ಬಿಟ್ಟಿದಾರಲ್ಲ ಈ ಕಳ್ಳರು. ರೆಬಲ್ ಟಿವಿಯಲ್ಲಿ ದರೋಡೆ ಕೇಸ್ನ BIG EXCLUSIVE ಸುದ್ದಿ. ರಾಬರಿ ಮಾಸ್ಟರ್ ಮೈಂಡ್ ಇದ್ದಿದ್ದೇ ಪೊಲೀಸ್ ಠಾಣೆಯಲ್ಲಿ. ಎಸ್, ಇದು ಆಕ್ಚುಲಿ ಕಳ್ಳನ್ ಮನ್ಸು ಉಳ್ಳುಳ್ಗಂತಾರಲ್ಲ, ಅದು ಇದು ನೋಡಿದ್ರೇನೆ ಹೇಳಬಹುದು. ಆರೋಪಿಗಳ ಜೊತೆಯಲ್ಲಿ ಸಂಪರ್ಕವನ್ನ ಇಟ್ಕೊಂಡಿರ್ತಾನೆ ಪೊಲೀಸ್ ಅಧಿಕಾರಿಯೊಬ್ಬ. ನೋಡಿ, ಕಳ್ಳನನ್ನ ಸೆದೆ ಬಡಿಯುವಂತಹ ಪೊಲೀಸರೇ ಕಳ್ಳತನದ ಕೃತ್ಯಕ್ಕೆ ಸಾಥ್ ಕೊಟ್ಟಿದ್ದಾರೆ. ರಾಬರಿ ಮಾಸ್ಟರ್ ಮೈಂಡ್ ಯಾವ ರೀತಿ ಇದೆ ಅಂತಂದ್ರೆ, ಈ ರಾಬರಿಗಳಿಗೆ ಸಾಥನ್ನ ಕೊಟ್ಟಿರೋದೇ ಈ ಪೊಲೀಸರು. ಆರೋಪಿಗಳ ಜೊತೆಯಲ್ಲೇ ಸಂಪರ್ಕವನ್ನ ಹೊಂದಿರ್ತಾನೆ ಈತ. ಆಕ್ಚುಲಿ ಮಾಜಿ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ, ಆ ಕೇಸ್ನಲ್ಲಿ ಭಾಗಿಯಾಗಿರ್ತಾನೆ ಈತ ಕೂಡ. ದರೋಡೆ ಪ್ರಕರಣದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಈಗ ಸದ್ಯಕ್ಕೆ ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಕಾಕಿ ವಶದಲ್ಲಿ ಇರುವಂತದ್ದು. ಎಸ್ ನೋಡಿ, ಗೋವಿಂದಾಪುರ ಠಾಣಾ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ನನ್ನ ಈಗಾಗಲೇ ಪೊಲೀಸರು ಬೆಂಡೆತ್ತಿ ಬ್ರೇಕ್ ಹಾಕ್ತಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಸಿ ಎಂ ಎಸ್ ವಾಹನದಲ್ಲಿ ಒಂದು ಅಂದ್ರೆ ಏನು ಟ್ರ್ಯಾಕಿಂಗ್ ಇರುತ್ತೆ, ಸೊ ರೂಟ್ ಟ್ರ್ಯಾಕಿಂಗ್ ಇರುತ್ತೆ. ಆ ಟ್ರ್ಯಾಕಿಂಗ್ ಅನ್ನು ಕೂಡ ಈತ ಮ್ಯೂಟ್ ಮಾಡಿರ್ತಾನೆ, ಆ ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಾನಂತೆ ರೂಟ್ ಮ್ಯಾಪಿಂಗ್ ಅನ್ನ, ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ. ಅಷ್ಟೇ ಅಲ್ಲದೆ ಸಿ ಎಂ ಎಸ್ ವಾಹನದಲ್ಲಿ ಇದ್ದಂತಹ ಒಂದು ಫುಟೇಜ್ ಕವರ್ಗೆ ಅಂತ ಏನು ಇಟ್ಟಿರ್ತಾರಲ್ಲ, ಸಿ ಸಿ ಟಿವಿಯನ್ನು ಕೂಡ ತೆಗೆದಿರ್ತಾನಂತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ಲಾನ್ಡ್ ಆಗಿ ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಯಾವುದೇ ಸಿನಿಮಾ ಶೈಲಿಗೂ ಯಾವುದೇ ಸಿನಿಮಾಕ್ಕೂ ಕೂಡ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು ಈ ದರೋಡೆ. ಒಟ್ಟಾರೆಯಾಗಿ ಈಗ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಪೊಲೀಸರು ಒಂದು ಹಂತದಲ್ಲಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಸಾಕಷ್ಟು ವಿಷಯಗಳು ಕೂಡ ಬಟಾಬೈಲಾಗ್ತಾ ಇದೆ. ಯಾಕಂತಂದ್ರೆ ಕೇವಲ ಐದರಿಂದ ಆರು ಜನ ಮಾತ್ರ ಈ ಕೃತ್ಯವನ್ನ ಎಸಗೋದಕ್ಕೆ ಸಾಧ್ಯ ಇಲ್ಲ. ಇದರ ಹಿಂದೆ ಯಾರಿದ್ದಾರೆ, ಇದನ್ನ ನಿಮಗೆ ಮಾಡಿ ಅಂತ ಹೇಳಿದಾದ್ರೂ ಯಾರು, ನೀವು ಆಂಧ್ರಕ್ಕೆ ಯಾಕೆ ಹೋಗ್ತಾ ಇದ್ರಿ, ಆ ಮಾರ್ಗದಲ್ಲಿ ನಿಮಗೇನು ಕೆಲಸ ಇತ್ತು ಅನ್ನೋದನ್ನ ಪೊಲೀಸರು ಈಗ ಕೇಳ್ತಾ ಇದ್ದಾರೆ.
ಸೊ ಮಠ ಮಠ ಮಧ್ಯಾಹ್ನವೇ Bengaluru ನಲ್ಲಿ ಏನು ದರೋಡೆ ನಡೀತಲ್ಲ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ರಾಬರಿ ಆಯ್ತಲ್ಲ. ಸೊ ಆ ದುಷ್ಕರ್ಮಿಗಳಲ್ಲಿ ಅಂದ್ರೆ ಆ ಹುಡುಗರನ್ನ, ಆ ಗ್ಯಾಂಗ್ ಅನ್ನ ಪ್ರೇರೇಪಿಸಿದ್ದೆ ಈ ಅಣ್ಣಪ್ಪ ನಾಯ್ಕ್ ಅಂತೆ. ನೋಡಿ, ಹುಡುಗರನ್ನ ರಾಬರಿಗೆ ರೆಡಿ ಮಾಡಿದ್ದೆ ಈ ಅಣ್ಣಪ್ಪ ನಾಯಕ್. ನೋಡೋದಕ್ಕೆ ಒಳ್ಳೆ ಹ್ಯಾಂಡ್ಸಮ್ ಲುಕ್ಕು, ಕೈಯಲ್ಲಿ ಟ್ಯಾಟೋ ಗೀಟೋ ಹಾಕಿಸ್ಕೊಂಡು ನಾನು ಪಂಟನ ರೀತಿಯಲ್ಲಿ ಅಂದ್ರೆ ನಂಗಿರುವಂತಹ ಮಾಸ್ಟರ್ ಮೈಂಡ್ ಅನ್ನ ಯುಟಿಲೈಸ್ ಮಾಡಿಕೊಂಡು ಎ ಟಿ ಎಂನಲ್ಲಿ ಅಂದ್ರೆ ಎ ಟಿ ಎಂಗೆ ಹಾಕೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಹಣವನ್ನ ಎಗರಿಸೋ ಪ್ಲಾನ್ ಅನ್ನ ಈತ ಯಾವಾಗಿಂದನೋ ಮಾಡ್ತಾ ಇದ್ದ. ಗೋವಿಂದಪುರ ಹುಡುಗರನ್ನ ರೆಡಿ ಮಾಡಿದ್ದೆ ಈ ಕಾನ್ಸ್ಟೇಬಲ್ ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ನೋಡಿ, ಯಾರೋ ಮಾಡುವ ತಪ್ಪಿಗೆ ಇನ್ಯಾರೋ ಬಲಿ ಆಗ್ತಾರೆ ಅನ್ನೋದಕ್ಕೆ ಇದೊಂದು ನೈಜ ಉದಾಹರಣೆ ಅಂತಾನೆ ಹೇಳ್ಬೋದು. ಸೊ ಆತನಿಗೆ ಇದ್ದಂತಹ ಮಾಸ್ಟರ್ ಮೈಂಡ್ಗೆ ಬಲಿಯಾಗಿದ್ದಾರೆ ಆರು ಯುವಕರು. ಹೇಗೆ ರಾಬರಿ ಮಾಡಬೇಕು, ಹೇಗೆ ತಪ್ಪಿಸ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಬ್ಲೂ ಪ್ರಿಂಟ್ ಅನ್ನ ಹಾಕೊಂಡ್ಬಿಟ್ಟಿರ್ತಾರೆ. ಎಲ್ಲಾ ರೀತಿಯ ತರಬೇತಿಯನ್ನ ನೀಡಿರ್ತಾನೆ ಇದೇ ಅಣ್ಣಪ್ಪ ನಾಯಕ. ಪೊಲೀಸರು ಹೇಗೆ ಕೆಲಸವನ್ನ ಮಾಡ್ತಾರೆ ಅಂತ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದ. ಅಂದ್ರೆ ಪೊಲೀಸರು ಎಲ್ಲಿ ಎಡುತ್ತಾರೆ, ಪೊಲೀಸರು ಎಲ್ಲಿ ನೆಗ್ಲಿಜೆನ್ಸಿಯನ್ನ ತೋರಿಸ್ತಾರೆ, ಪೊಲೀಸರು ಎಲ್ಲಿ ಟೀ ಕುಡಿಯೋದಕ್ಕೆ ಗಾಡಿಯನ್ನ ಹಾಕ್ತಾರೆ, ಚಾಲಕರು ಯಾರ ಜೊತೆ ಯಾವ ಸಂದರ್ಭದಲ್ಲಿ ಸಂಭಾಷಣೆಯನ್ನ ನಡೆಸ್ತಾರೆ, ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಈ ಕಾನ್ಸ್ಟೇಬಲ್ ಏನಿದ್ರಲ್ಲ ಅಣ್ಣಪ್ಪ ನಾಯಕ್ ಎಲ್ಲವನ್ನು ಕೂಡ ತಿಳ್ಕೊಂಡಿರ್ತಾನೆ. ಪಿನ್ ಟು ಪಿನ್ ಪೊಲೀಸರ ಜಾಡನ್ನ ಹಿಡ್ಕೊಂಡಿರ್ತಾನೆ. ಪೊಲೀಸರ ಅಂದ್ರೆ ಅವರ ನಡೆ ನುಡಿ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿರ್ತಾನೆ. ಪೊಲೀಸರು ಇಲ್ಲೇ ಗಾಡಿಯನ್ನ ನಿಲ್ಲಿಸ್ತಾರೆ, ಇಲ್ಲೇ ಟೀ ಕುಡಿಯೋದಕ್ಕೆ ಹೋಗ್ತಾರೆ, ಇಲ್ಲೇ ಸಿಗರೇಟ್ ಸೇದ್ತಾರೆ, ಇಲ್ಲೇ ಯಾರನ್ನ ಮಾಡಿಸ್ ಮಾತಾಡಿಸ್ತಾರೆ, ಇದೆಲ್ಲವನ್ನು ಕೂಡ ತಿಳ್ಕೊಂಡಂತಹ ಅಣ್ಣಪ್ಪ ಒಂದು ದಿನ ಈ ರಾಬರಿಗೆ ಸ್ಕೆಚ್ ಅನ್ನ ಹಾಕೇ ಬಿಡ್ತಾನೆ. ಆ ರಾಬರಿಗೆ ಹುಡುಗರು ಬೇಕಾಗತ್ತೆ. ಸೊ ಹಾಗಾಗಿ ಗೋವಿಂದಪುರ ಹುಡುಗರನ್ನೇ ಆತ ಈ ಕೃತ್ಯಕ್ಕೆ ಬಳಸ್ಕೊಳ್ತಾನೆ. ಎಲ್ಲರೂ ಕೂಡ ಈತನ ಸ್ನೇಹಿತರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಈತ ಕೂಡ ಹುದ್ದೆಯಲ್ಲಿದ್ದ, ಕಾನ್ಸ್ಟೇಬಲ್ ಹುದ್ದೆಯಲ್ಲಿದ್ದದ್ರಿಂದ ಸೊ ಅವರು ಕೂಡ ನಂಬ್ತಾರೆ, ಓಕೆ ಈತನಿಗೆ ಎಲ್ಲ ಗೊತ್ತಿದೆ, ಈತ ಹೇಳುವಂತಹ ಕೆಲಸವನ್ನ ಮಾಡಿದ್ರೆ ನಾವು ಕೈ ತುಂಬಾ ದುಡ್ಡು ತಗೊಂಡು ಹೋಗ್ಬೋದು ಅನ್ನುವಂತ ಆಸೆ ಇಟ್ಕೊಂಡಿರ್ತಾರೆ. ಈಗ ಕಂಬಿ ಹಿಂದೆ. ಎಸ್ ನೋಡಿ, ಕೇವಲ ಗೋವಿಂದಪುರ ಹುಡುಗರು ಅಷ್ಟೇ ಅಲ್ಲ, ದರೋಡೆ ಪ್ರಕರಣದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಹೊರಬೀಳ್ತಾ ಇದೆ. ದರೋಡೆಗೆ ಕಮ್ಮನಹಳ್ಳಿ ಕಲ್ಯಾಣ ನಗರದ ಗ್ಯಾಂಗ್ ಅನ್ನ ಕೂಡ ಬಳಕೆ ಮಾಡಿಕೊಂಡಿರ್ತಾರೆ. ಸಿಎಂಎಸ್ ಮಾಜಿ ಉದ್ಯೋಗಿಗಳಿಂದಲೂ ಕೂಡ ದರೋಡೆಗೆ ಸಾಥನ್ನ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಹೇಳ್ದಾಗೆ ಇದು ಒಬ್ರು ಇಬ್ಬರಿಂದ ಆಗುವಂತ ಕೆಲಸ ಅಲ್ಲವೇ ಅಲ್ಲ. ಪೊಲೀಸ್ ಅಧಿಕಾರಿಗಳನ್ನ, ಸಿಎಂಎಸ್ ಅಧಿಕಾರಿಗಳನ್ನ ಅಷ್ಟು ಈಸಿಯಾಗಿ ಒಂಥರ ಅವ್ರನ್ನೇ ಗುಗ್ಗು ಮಾಡೋದು ಅಂದ್ರೆ ಇದು ಅಸಾಧ್ಯದ ಮಾತು. ಅವರ ಚಲನ ವಲನವನ್ನ ಬಹಳ ದಿನಗಳಿಂದ, ಬಹಳ ತಿಂಗಳಿಂದ ನೋಡಿರುವಂಥವ್ರು, ಬಹಳ ಹತ್ರದಲ್ಲಿ ಇರುವಂಥವ್ರು ಈ ರೀತಿ ಕೃತ್ಯವನ್ನ ಎಸಗೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ಬೇರೆಯವರು ಬಂದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ದರೋಡೆಗೆ ಕಮ್ಮನಹಳ್ಳಿ ಹಾಗೆ ಕಲ್ಯಾಣ ನಗರದ ಹುಡುಗರು ಕೂಡ ಕೈ ಹಾಕಿದ್ದಾರೆ. ಸಿಎಂಎಸ್ ಮಾಜಿ ಉದ್ಯೋಗಿಗಳೇ ಇದಕ್ಕೆಲ್ಲ ಸಾಥ್ ಕೊಟ್ಟಿದ್ದಾರೆ. ಸಿಎಂಎಸ್ ಸೆಕ್ಯೂರಿಟಿ ಏಜೆನ್ಸಿಯ ಮಾಜಿ ಉದ್ಯೋಗಿಗಳು ಈ ಪ್ರಕರಣದ ಪ್ರಮುಖ ರೂವಾರಿಗಳು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಕದ್ದ ಹಣವನ್ನ ಬೆಂಗಳೂರಿನಲ್ಲೇ ಬಚ್ಚಿಟ್ಟಿದ್ರಂತೆ ನೋಡಿ. ಸುಮ್ಮನೆ ಆ ಇನೋವಾ ಕಾರ್ನಲ್ಲಿ ಸುತ್ತಾಡ್ಕೊಂಡು ಬರೋದಕ್ಕೆ ಏನಾದ್ರು ಹೋಗಿದ್ರ ಕದ್ದ ಹಣವನ್ನ ಬೆಂಗಳೂರಿನಲ್ಲೇ ಬಚ್ಚಿಟ್ಟಿದ್ರಂತೆ. ಹಣ ಬೆಂಗಳೂರಿನಲ್ಲೇ ಬಚ್ಚಿಟ್ಟು ಪರಾರಿ ಆಗಿತ್ತಂತೆ ಗ್ಯಾಂಗ್. ಎಸ್, ಇಂತಹ ಪ್ಲಾನ್ ಅನ್ನ ಮಾಡಿದ್ದಾರೆ. ಈಗ ಹಣದ ಸಮೇತ ಏನಾದ್ರೂ ಸಿಕ್ಬಿಟ್ರೆ ಎಲ್ಲಿ ಹಣ ಅಂತ ಕೇಳ್ತಾರೆ. ಸೊ ಹಾಗಾಗಿ ನಾವು ಖಾಲಿ ಕೈಯಲ್ಲಿ ಹೋದ್ರೆ ಆ ಹಣ ನಮ್ಮಲ್ಲಿ ಇಲ್ಲ, ಆ ಕಾ ಆ ಹಣ ಇನ್ನೊಂದು ಕಾರ್ನಲ್ಲಿದೆ, ಅದಿದೆ ಇದಿದೆ ಅಂತ ಒಂದು ಸುಳ್ಳನ್ನ ಹೇಳ್ಬಿಡಬಹುದು ಅಂತ ಬೆಂಗಳೂರಿನಲ್ಲೇ ಹಣವನ್ನ ಇಟ್ಟು ಇವರು ಆಂಧ್ರದ ಕಡೆಗೆ ಪಯಣವನ್ನ ಬೆಳೆಸ್ತಾ ಇದ್ರು ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಈಗಾಗಲೇ ಪೊಲೀಸರು ಈತ ಏನು ಅಣ್ಣಪ್ಪನನ್ನ ಆ, ಸೆರೆ ಹಿಡಿದು ಆತನಿಂದ ಸಾಕಷ್ಟು ವಿಷಯಗಳನ್ನು ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಏನೇ ಆಗಿರ್ಬೋದು ನೋಡಿ, ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಕದಿಯುವಂತಹ ಸ್ಥೈರ್ಯ ಅಥವಾ ಧೈರ್ಯವನ್ನ ಈ ಕದೀಮರು ಮಾಡಿದ್ದಾರೆ ಅಂತಂದ್ರೆ ನಮ್ಮ ಪೊಲೀಸರು ಏನ್ ಮಾಡ್ತಿದ್ದಾರೆ, ನಮ್ಮ ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ, ಅವರ ಅಂಡರಲ್ಲೇ ಬರುವಂತಹದ್ದು ಇದೆಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಗೃಹ ಇಲಾಖಾ ಅಧಿಕಾರ ಅಧಿಕಾರಿಗಳು, ಗೃಹ ಇಲಾಖೆಯ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ನೀವು ನೀವು ಕಚ್ಚಾಡೋದಕ್ಕೆ, ನೀವು ನೀವು ಕುರ್ಚಿ ಜಗಳ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಯಾವ ರೀತಿಯಾದಂತಹ ಕೃತ್ಯಗಳು, ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ರಿ. ಪೊಲೀಸರನ್ನ ಬರೀ ನಿಮ್ಮ ಸುತ್ತಾನೆ ಇಟ್ಕೊಂಡ್ಬಿಟ್ಟಿದ್ದೀರಾ. ನಮ್ಗೇನಾದ್ರೂ ತೊಂದರೆ ಆಗುತ್ತೆ, ನಮ್ಗೇನಾದ್ರೂ ಥ್ರೆಟ್ಸ್ ಬರುತ್ತೆ, ನಮ್ಗೇನಾದ್ರೂ ಬಾಂಬ್ಗಳು ಇಟ್ಬಿಡ್ತಾರೆ ಅಂತ ಇರೋ ಬರೋ ಬೆಂಗಳೂರಿನಲ್ಲಿ ಇರುವಂತಹ ಪೊಲೀಸರೆಲ್ಲರನ್ನೂ ಕೂಡ ನಿಮ್ಮ ಮನೆಯ ಅಂಗಳದಲ್ಲೇ ಇಟ್ಕೊಳ್ತಾ ಇದ್ದೀರಿ. ಸೊ ಈಗ ಏನಾಗ್ತಿದೆ ಅಂದ್ರೆ ಕಳ್ಳರಿಗೆ ಕದೀಮರಿಗೆಲ್ಲ ಈಸಿ ಆಗ್ತಾ ಇದೆ. ಪೊಲೀಸರು ಹೆಂಗೋ ಇಲ್ಲ, ಅಡ್ಡಾದಿದ್ದಿ ನಾವೇನ್ ಮಾಡಿದ್ರು ನಡೆಯುತ್ತೆ, ಅವರೆಲ್ಲೋ ಹೋಗಿ ಏನೋ ಮಾಡ್ತಿರ್ತಾರೆ, ಪೊಲೀಸರು ಬ್ಯುಸಿ ಇದ್ದಾರೆ ಬಿಡಪ್ಪ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ ಈಗ ಕಳ್ಳರಿಗೂ ಕೂಡ ಒಂದು ಕಡೆ ಈಸಿ ಆಗೋಗ್ಬಿಟ್ಟಿದೆ. ಪೊಲೀಸರ ಕಾರ್ಯ ವೈಫಲ್ಯನೇ ಇದೆಲ್ಲದಕ್ಕೂ ಕಾರಣ ಅಂತಾನು ಹೇಳ್ಬೋದು. ಪೊಲೀಸರ ಟೈಟ್ ಸೆಕ್ಯೂರಿಟಿ ಇದ್ದಿದ್ರೆ ಇದೆಲ್ಲ ಆಗ್ತಾ ಇತ್ತಾ? ಸಾಧ್ಯನೇ ಇಲ್ಲ. ಅಲ್ಲಿ ನೋಡಿ, ಇನ್ನೊಂದೇನಂತಂದ್ರೆ ಸಿ ಎಂ ಎಸ್ ಸೆಕ್ಯೂರಿಟಿ ಸಿಬ್ಬಂದಿಗಳು ಅಲ್ಲಿದ್ದಂಥವ್ರು ಕೂಡ ಹದಿನೈದು ನಿಮಿಷ ಆದ್ಮೇಲೆ ಇನ್ಫಾರ್ಮೇಶನ್ ಅನ್ನ ಕೊಟ್ರಂತೆ, ಹಿಂಗಾಗಿದೆ ಅಂತ. ಇದೇ ನೆಗ್ಲಿಜೆನ್ಸಿನೋ ಗೊತ್ತಾಗ್ತಾ ಇಲ್ಲ.
ಎಸ್, Bengaluru ನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ, ಮೂವರು ಡಿಸಿಪಿ, ಇನ್ನೂರು ಪೊಲೀಸರ ಕಾರ್ಯಾಚರಣೆ ಇದೀಗ ನಡೀತಾ ಇದೆ. ತುಂಬಾ ಲೇಟ್ ಆಗೋಯ್ತು. ಸೊ ಈಗ ಮೂವರು ಡಿಸಿಪಿ, ಇನ್ನೂರು ಪೊಲೀಸರ ಕಾರ್ಯಾಚರಣೆ ಇಂದ ನಡೀತಾ ಇದೆ. ಹೆಂಗೆ ಈ ಖದೀಮರು ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣವನ್ನ ಭೇದಿಸಿದ್ರು, ಇವರಿಗೆ ಸಾಥ್ ಯಾರು ಕೊಟ್ಟಿದ್ದು ಅಂತ ಮೂವರು ಡಿ ಸಿ ಪಿಗಳು ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನೂರು ಪೊಲೀಸರು ಕೂಡ ಅಂದ್ರೆ ಅವ್ರಿಗೆ ಟೈಮಿಂಗ್ಸ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ದರೋಡೆ ಕೋರರನ್ನ ಹೇಗಾದ್ರೂ ಮಾಡಿ ಬಂಧಿಸಬೇಕು, ಇಲ್ಲ ಅಂತಂದ್ರೆ ಎಲ್ಲರನ್ನು ಡಿಸ್ಮಿಸ್ ಮಾಡಿ ಬಿಸಾಕ್ತೀನಿ, ಏನ್ ನಿಮ್ಮ ಕಾರ್ಯವೈಖರಿ, ಇದೇನಾ ನೀವು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರುವಂತ ಕೆಲಸ ಅಂತ ಯಾವಾಗ ಗೃಹ ಮಂತ್ರಿಗಳು ಕ್ಲಾಸ್ ತಗೊಂಡ್ರು. ಈಗ ಐವರು ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಐದು ತಂಡ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಆಂಧ್ರ, ತಮಿಳುನಾಡಿನಲ್ಲೂ ಕೂಡ ಪೊಲೀಸರು ಆ ಒಂದು ಕಡೆ ಶೋಧವನ್ನ ನಡೆಸ್ತಾ ಇದ್ದಾರೆ. ಈವರೆಗೆ ಐದು ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಸಿಸಿಟಿವಿಗಳ ಪರಿಶೀಲನೆ ಕೂಡ ಆಗ್ತಾ ಇದೆ. ಎರಡು ಸಾವಿರಕ್ಕೂ ಅಧಿಕ ಫೋನ್ ಕರೆಗಳ ಪರಿಶೀಲನೆ ಕೂಡ ಆಗ್ತಾ ಇರುವಂತದ್ದು. ಆರೋಪಿಗಳು ಸಾಗಿದ ಮಾರ್ಗದ ಟವರ್ ಡಂಪ್ ಪರಿಶೀಲನೆ ಕೂಡ ಆಗ್ತಾ ಇದೆ. ತಾಂತ್ರಿಕ ನೆರವಿಗಾಗಿ ಪ್ರತ್ಯೇಕ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಎಸ್, ಈಗ ಅದೇನೋ ಹೇಳ್ತಾರಲ್ಲ, ಕೋಟೆ ಅದೇನೋ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರಂತೆ, ಸೊ ಆ ರೀತಿ ಆಗೋಗ್ಬಿಟ್ಟಿದೆ. ಈಗ Bengaluru ನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಆದ ನಂತರ ಈಗ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಇದೇ ಅಲರ್ಟ್ ಮುಂಚೆನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತಾ? ಅವಾಗ ನೆಗ್ಲಿಜೆನ್ಸಿ ತೋರಿಸಿರೋದ್ರಿಂದಾನೇ ಇವತ್ತು ಎಲ್ರಿಗೂ ಕೂಡ ಕುತ್ತು ಬಂದಿದೆ. ನೀವು ಎಷ್ಟೇ ಫುಟೇಜ್ಗಳನ್ನ ಹುಡುಕಿದ್ರು, ಎಷ್ಟೇ ಸಿ ಸಿ ಟಿವಿಗಳನ್ನ ಬೆದಕಾಡಿದ್ರು ಕೂಡ ಅವರ ಕೃತ್ಯ ಅವರ ಕೃತ್ಯ ಇಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಪೊಲೀಸರು ಇಲ್ಲಿ ಫೇಲ್ ಆದ್ರು ಅಂತಾನೆ ಅರ್ಥ ತಾನೇ. ಒಟ್ಟಾರೆಯಾಗಿ ಈಗಾಗಲೇ ಗೃಹ ಇಲಾಖಾ ಅಧಿಕಾರಿಗಳು ಕೂಡ ಒಂದು ಕಡೆ ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಈ ರೀತಿಯಾದಂತಹ ಕೃತ್ಯಗಳು ಆಗಬಾರ್ದು, ಆದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಧಿಕಾರಿಗಳು ಮೂವರು ಡಿ ಸಿ ಪಿಗಳಾಗಿರ್ಬೋದು ಅಥವಾ ಇನ್ನೂರು ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನುಳಿದಂತ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೀತಾ ಇದೆ.